ಸಂಡೂರು ಪಟ್ಟಣದ ಪೊಲೀಸ್ ಠಾಣೆ ಮುಂಭಾಗದಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವೃತ್ತ ಹಾಗೂ ಪುತ್ಥಳಿಯನ್ನ ನಿರ್ಮಿಸಲು ತಕ್ಷಣ ಸಭೆ ಕರೆದು ಅನುಮತಿ ಕೊಡುವಂತೆ ದಲಿತ ಪರ, ಕನ್ನಡ ಪರ ಸಂಘಟನೆಗಳು ಹಾಗೂ ರೈತ ಸಂಘಗಳು ಆದ ವತಿಯಿಂದ ತಹಸೀಲ್ದಾರ್ಗೆ ಮನವಿ ಪತ್ರ ಸಲ್ಲಿಸಲಾಗಿದೆ. ಮಾನ್ಯ ಸಹಾಯಕ ಆಯುಕ್ತರಿಗೆ ದಿನಾಂಕ ಒಂಬತ್ತು ಮೂರು ಎರಡು ಸಾವಿರದ ಇಪ್ಪತ್ತ್ ಮೂರರಂದು ಈಗಾಗಲೇ ಮನವಿ ಸಲ್ಲಿಸಲಾಗಿದ್ದು, ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಹಾಗೂ ಸಂಸದ ತುಕಾರಾಂ ಅವರು ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿಯೇ ಭೂಮಿ ಪೂಜೆ ನೆರವೇರಿಸಿದ್ರು. ಆದರೆ ಎರಡು ವರ್ಷ ಆರು ತಿಂಗಳು ಕಳೆದರೂ ಯಾವುದೇ ಪ್ರಗತಿ ಇಲ್ಲದ ಕಾರಣ ಸಂಘಟನೆಗಳು ಅಸಮಾಧಾನ ವ್ಯಕ್ತಪಡಿಸಿದೆ. ಸಾರ್ವಜನಿಕರಿಗೆ ತೊಂದರೆಯಾಗದ ರೀತಿಯಲ್ಲಿ ನಿರ್ಧಾರ ತೆಗೆದು ಪುರಸಭೆ ಸೇರಿ ಸಂಬಂಧಪಟ್ಟ ಇಲಾಖೆಗಳ ಅಧಿಕಾರಿಗಳು ಸ್ಥಳವನ್ನ ಅಳತೆ ಮಾಡಿ ತಕ್ಷಣ ವೃತ್ತ ಹಾಗೂ ಪುತ್ಥಳಿ ನಿರ್ಮಾಣ ಪ್ರಾರಂಭಿಸಲು ಮನವಿ ಮಾಡಲಾಗಿದೆ. ದಿನಾಂಕ ಹತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರೊಳಗಾಗಿ ಕಾರ್ಯಾರಂಭವಾಗದಿದ್ದರೆ ಹನ್ನೊಂದು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಮಾದಿಗ ಸಮುದಾಯದ ವತಿಯಿಂದ ಸ್ವಾಭಿಮಾನದಿಂದ ವೃತ್ತ ಹಾಗೂ ಪುತ್ಥಳಿಯನ್ನ ನಿರ್ಮಿಸಲಾಗುತ್ತೆ ಅಂತ ಮನವಿಯಲ್ಲಿ ಉಲ್ಲೇಖ ಮಾಡಲಾಗಿದೆ.
ತಹಸೀಲ್ದಾರ್ ಕಚೇರಿ, ಪೊಲೀಸ್ ಠಾಣೆ ಮತ್ತು ಪುರಸಭೆ ಸಂಡೂರು ಹಾಗೂ ಇನ್ನಿತರೆ ಸಂಬಂಧಪಟ್ಟ ಅಧಿಕಾರಿಗಳು ಪೊಲೀಸ್ ಠಾಣೆ ಮುಂಭಾಗದ ಮಧ್ಯದಲ್ಲಿ ಕೇಂದ್ರವನ್ನು ನಿಗದಿ ಮಾಡಿ ವೃತ್ತ ಮತ್ತು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಪುತ್ಥಳಿ ಅನಾವರಣಗೊಳಿಸಲು ಸಂಬಂಧಪಟ್ಟ ಅಧಿಕಾರಿಗಳಿಗೆ ತುರ್ತಾಗಿ ಸಭೆ ಕರೆದು ಕರೆದು ಯಾವುದೇ ಕಾರಣಕ್ಕೂ ತಡೆ ಮಾಡದೆ ತೀರ್ಮಾನ ಕೈಗೊಂಡು ಅಭಿವೃದ್ಧಿಪಡಿಸಲು ಸೂಚಿಸಲು ಕೋರುತ್ತೇವೆ ಎಂದು ಈಗಾಗಲೇ ದಿನಾಂಕ ಒಂಬತ್ತು ಮೂರು ಎರಡು ಸಾವಿರದ ಇಪ್ಪತ್ತ್ಮೂರರಂದು ಮಾನ್ಯ ಸಹಾಯಕ ಆಯುಕ್ತರು ಸಹಾಯಕ ಆಯುಕ್ತರು ಕಾರ್ಯಾಲಯ ಬಳ್ಳಾರಿ ಇವರಿಗೆ ಮನವಿ ಮಾಡಿರ್ತೇವೆ. ಮತ್ತು ಮಾನ್ಯ ಕಾರ್ಮಿಕ ಸಚಿವರಾದ ಸಂತೋಷ್ ಲಾಡ್ರವರು ಮತ್ತು ಲೋಕಸಭೆ ಸದಸ್ಯರಾದ ತುಕಾರಾಮ್ ಸರ್ ಅವರು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ವೃತ್ತಕ್ಕೆ ಮತ್ತು ಪುತ್ಥಳಿಗೆ ಎಲ್ಲರ ಸಮ್ಮುಖದಲ್ಲಿ ಭೂಮಿ ಪೂಜೆಯನ್ನು ಸಹ ಮಾಡಿರ್ತಾರೆ. ಆದರೂ ಸಹ ಆಡಳಿತ ವರ್ಗದವರು ಮನವಿ ಮಾಡಿದಾಗನಿಂದ ಇಲ್ಲಿಯವರೆಗೆ ಸರಿಸುಮಾರು ಎರಡು ವರ್ಷ ಆರು ತಿಂಗಳು ಕಳೆದರೂ ಕೂಡ ನಮ್ಮ ಮನವಿಗೆ ಸ್ಪಂದಿಸದೆ ನಿರ್ಲಕ್ಷಿಸಿರುವ ಕಾರಣ ಈ ಮನವಿ ಸಲ್ಲಿಸಿದ ತಕ್ಷಣ ತಡ ಮಾಡದೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ, ಅದರಲ್ಲೂ ಮುಖ್ಯವಾಗಿ ಪುರಸಭೆ ಅಧಿಕಾರಿಗಳಿಗೆ ಮೇಲೆ ತಿಳಿಸಿದ ಜಾಗವನ್ನು ಅಳತೆ ಮಾಡಿ ಯಾವುದೇ ರೀತಿಯಿಂದಲೂ ಸಾರ್ವಜನಿಕರಿಗೆ ತೊಂದರೆ ಆಗದ ರೀತಿಯಲ್ಲಿ ನಿಗದಿಪಡಿಸಿದ ಸ್ಥಳದಲ್ಲಿ doctor B R Ambedkar circle ಮತ್ತು ಪುತ್ಥಳಿ ನಿರ್ಮಿಸಬೇಕೆಂದು ತಮ್ಮಲ್ಲಿ ಈ ಮೂಲಕ ಮನವಿ ಮಾಡುತ್ತೇವೆ. ಒಂದು ವೇಳೆ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ದಿನಾಂಕ ಹತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರ ವರೆಗೆ ನಾವು ತಮಗೆ ಕಾಲಾವಕಾಶ ನೀಡಿರುತ್ತೇವೆ. ಸದರಿ ದಿನಾಂಕದಂದು ಒಳಗೆ ವೃತ್ತ ಮತ್ತು ಪುತ್ಥಳಿ ನಿರ್ಮಾಣದ ಕಾರ್ಯ ಪ್ರಾರಂಭಿಸದೇ ಇದ್ದಲ್ಲಿ ದಿನಾಂಕ ಹನ್ನೊಂದು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ನಮ್ಮ ಸಂಡೂರು ತಾಲೂಕಿನ ಮಾದಿಗ ಸಮಾಜದ ವತಿಯಿಂದ ಮತ್ತು ಬಾಬಾ ಸಾಹೇಬರ ಅಭಿಮಾನಿಗಳ ಸ್ವಾಭಿಮಾನಿ ಅಂಬೇಡ್ಕರ್ ಸರ್ಕಲ್ ಮತ್ತು ಪುತ್ಥಳಿಯನ್ನು ನಾವೇ ಸ್ವಾಭಿಮಾನದಿಂದ ನಿರ್ಮಿಸಿಕೊಳ್ಳುತ್ತಿದ್ದೇವೆ ಎಂದು ಈ ಮೂಲಕ ತಮ್ಮ ಗಮನಕ್ಕೆ ತರಬಯಸುತ್ತೇವೆ.
ಮಹಾಸಭಾ ಸಂಡೂರವರು ಇವತ್ತಿನ ದಿನ ಏನು ಪೊಲೀಸ್ ಸ್ಟೇಷನ್ ಎದುರುಗಡೆ ಇರ್ತಕ್ಕಂಥ ಏನು ಸರ್ಕಲ್ ಇದೆ, ಅಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಒಂದು ಸರ್ಕಲ್ ಅಂತ ನಾಮಕರಣ ಮಾಡಬೇಕು ಮತ್ತು ಪುತ್ಥಳಿಯನ್ನು ನಿರ್ಮಾಣ ಮಾಡಬೇಕು ಅಂತ ಹೇಳಿ ಮನವಿ ಸಮೇತ ಏನು ಠರಾವು ಮಾಡಿದ್ದು, ಪುರಸಭೆಯಲ್ಲಿ ಏನು ಠರಾವು ಮಾಡಿದ್ದಾರೆ ಆ ಕಾಪಿ, ಮತ್ತು ಹದಿನೈದರಿಂದ ಹದಿನಾರು ಸಂಘಟನೆಗಳು ಏನು ಈ ಸರ್ಕಲ್ ಆಗಬೇಕು ಅಂತ ಏನು ಮನವಿ ಕೊಟ್ಟಿದ್ರು, ಅದನ್ನು ಎಲ್ಲ ದಾಖಲೆಗಳ ಸಮೇತ ಈ ಮನವಿಯನ್ನು ಕೊಟ್ಟಿದ್ದಾರೆ. ಇದು ಚರ್ಚೆ ನಾವು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಮೊನ್ನೆ ಏನು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಮತ್ತು ಡಾಕ್ಟರ್ ಬಾಬೂಜಿ ಅವ್ರದ್ದು ಏನು ಜಯಂತಿ ಆಚರಣೆ ಮಾಡಬೇಕು ಅನ್ನೋ ಸಂಬಂಧ ಪೂರ್ವಭಾವಿ ಸಭೆ ಕರೆದಿದ್ವಿ. ಅವತ್ತು ಪ್ರಸ್ತಾಪಕ್ಕೆ ಬಂದಿತ್ತಿದು. ಇದರ ಸಂಬಂಧ ನಾನು ಪೂರ್ವ ಇದು ಪುರಸಭೆ ಮುಖ್ಯಾಧಿಕಾರಿ ಜಯಣ್ಣವ್ರು ಕರೆದು ಏನಿದೆ ಏನಾಗಿದೆ ಒಂದ್ಸಲ ಚೆಕ್ ಮಾಡಿರಿ, ಸತಿ ಸಾಹೇಬ್ರ ಗಮನಕ್ಕೆ ತಂದು ಡಿ ಸಾಹೇಬ್ರ ಗಮನಕ್ಕೆ ತಂದು ಇದಕ್ಕೊಂದು, ಯಾಕಂದರೆ ಅವರು ಮತ್ತೆ ಮನವಿ ಕೊಡ್ತಂತ ನನಗೆ ಅವತ್ತು ತಿಳಿಸಿದ್ರು ಅಂತ ಹೇಳಿದಕ್ಕೆ ಅದನ್ನೆಲ್ಲ ತೆಗೆದು ನಾನು ಚೆಕ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಒಂದು. ಎರಡನೇದು, ಇದನ್ನ ನಾವು ಮಾನ್ಯ ಜಿಲ್ಲಾಧಿಕಾರಿಗಳ ಗಮನಕ್ಕೂ ತರಬೇಕಾಗ್ತದೆ. ನೀವು ಇವತ್ತಿನ ದಿನ ಮನವಿ ಕೊಡ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದೀರಿ, ಸಂತೋಷ, ತಾವು ಕೊಡ್ಬೋದು, ಸಾಹೇಬ್ರಿಗೆ ಕೊಟ್ಟಿರಿ. ನಾನು ಡಿ ಸಾಹೇಬ್ರ ಹತ್ರ ಮಾತಾಡ್ತೀನಿ. ಏನು ತಾವೇನು ಹನ್ನೊಂದನೇ ತಾರೀಕು ಏನು ನಮ್ಮ ಹತ್ತನೇ ತಾರೀಕು ಒಂದು ತೀರ್ಮಾನ ಆಗಿಲ್ಲ ಅಂದರೆ ಹನ್ನೊಂದನೇ ತಾರೀಕು ನಾವು ಅದೇ ಅಂಬೇಡ್ಕರ್ ಸರ್ಕಲ್ ಅಂತ ನಾವೇ ಸ್ವಾಭಿಮಾನಿಗಳು ನಿರ್ಮಾಣ ಮಾಡ್ತೀವಿ ಅಂತ ಹೇಳಿದಿರಿ. ನಾನು ಸಾಹೇಬ್ರಿಗೆ ಇದೇನೇನು ಬೆಳವಣಿಗೆ ಆಗಿದೆ,
ಎರಡು ಸಾವಿರದ ಇಪ್ಪತ್ತೆರಡು ಡಿ ಸಿ ಕೊಟ್ಟಿವಿ ಸರ್, ಅದು ಕೂಡ ಐತೆ.
ಏನೇನು ತಾವೇನು ತೀರ್ಮಾನ ಮಾಡಿದಿರಿ ಇದನ್ನ ನಾನು ಗಮನಕ್ಕೆ ತರ್ತೀನಿ. ಮತ್ತು ಇದು ಪೂರ್ವ ಇದು ಪುರಸಭೆ ವ್ಯಾಪ್ತಿ ಬರ್ತದೆ ನೀವು ಇದು ಮಾಡಿದ್ದಕ್ಕೆ. ಅವ್ ಜಯಣ್ಣವ್ರಿಗೂ ನಾನು ತಿಳಿಸಿದ್ದೀನಿ, ಯಾಕಂದ್ರೆ ಅವತ್ತು ಸಭೆಗೆ ಬಂದಿರಲಿಲ್ಲ ಅವರು ಚೀಫ್ ಆಫೀಸರು. ಅವ್ರಿಗೂ ಮಾತಾಡ್ತೀನಿ ಮತ್ತು ಸಾಹೇಬ್ರಿಗೂ ಮಾತಾಡ್ತೀನಿ, ಡಿ ಸಿ ಸಾಹೇಬ್ರಿಗೂ ಮಾತಾಡ್ತೀನಿ. ನೀವು ಕೊಟ್ಟಿರಿ ಇದ್ರ ಬಗ್ಗೆ ಏನು ಮೇಲೆ ಅಧಿಕಾರಿಗಳಿಂದ ಏನು ನಮ್ಮ ನಿರ್ಧಾರ ಬರ್ತದೆ ಅದನ್ನ ನಾವು ತಾವು ತಿಳ್ ತಮಗೆ ತಿಳಿಸ್ತೀವಿ. ತಿಳಿಸಿ ಏನು ನಾವು ಈ ಅಂಬೇಡ್ಕರ್ ಅವರು ಪುತ್ಥಳಿ ಮಾಡಲಿಕ್ಕೆ ಏನೇನು ಕಾನೂನು ಪ್ರಕಾರ ಮಾನ್ಯ ಜಿಲ್ಲಾಧಿಕಾರಿಗಳು ಏನು ಡೈರೆಕ್ಷನ್ ಕೊಡ್ತಾರೆ ಅದನ್ನು ನಾವು ತಮಗೆ ತಿಳಿಸಿ ಇದನ್ನ ವ್ಯವಸ್ಥೆ ಮಾಡಿಕೊಡ್ತೀವಿ.
ಜಿಲ್ಲಾಧಿಕಾರಿಗಳು ಮಾತಾಡೋಕ್ಕಲ್ಲ ಕೇಳ್ರಿ.
ಇವತ್ತು ಸಂಡೂರು ತಾಲೂಕು ಕಚೇರಿ ಮುಂಭಾಗ ಮುಂಭಾಗದಲ್ಲಿದ್ದಾವೆ. ಕಾರಣ ಏನಂತ ಹೇಳಿದ್ರೆ, ಹದಿನಾಲ್ಕರಲ್ಲಿ ಅಂಬೇಡ್ಕರ್ ಅವರ ಜಯಂತಿಯನ್ನ ಆಚರಣೆ ಮಾಡಿಕಿನ ಮೊದಲಾಗಿ ಈ ಆ ಅಂಬೇಡ್ಕರ್ ಪುತ್ಥಳಿ ಮತ್ತು ಆ ಅಲ್ಲಿ ಕಟ್ಟಡ ನಿರ್ಮಾಣ ಕಾಮಗಾರಿ ಈ ಹಿಂದೆ ಸುಮಾರು ವರ್ಷಗಳಿಂದ ನಾವು ಹೋರಾಟ ಮಾಡ್ಕೊಂಡ್ ಬಂದ್ವಿ. ಯಾವುದೇ ಕಾರಣಕ್ಕೆ ಇದುವರೆಗೂ ಅದು ಕಾರ್ಯರೂಪಕ್ಕೆ ಬಂದಿಲ್ಲ. ಅದು ಈ ನೆಕ್ಸ್ಟ್ ನಾವು ಹದಿನಾಲ್ಕು ಹತ್ತನೇ ತಾರೀಕದ ಒಳಗೆ ಅದು ಕಾರ್ಯರೂಪಕ್ಕೆ ಬಂದ್ರೆ ಮಾತ್ರ ನಾವು ಅಂಬೇಡ್ಕರ್ ಜಯಂತಿಯನ್ನ ನಾವು ವಿಜೃಂಭಣೆ ಆಚರಿಸುತ್ತೇವೆ. ಇಲ್ಲ ಅಂತ ಹೇಳಿದ್ರೆ ಸ್ವಾಭಿಮಾನಿ ಅಂಬೇಡ್ಕರ್ ಪುತ್ಥಳಿಯನ್ನ ನಿರ್ಮಾಣ ಮಾಡ್ತಕ್ಕಂಥ ಕ್ರಮವನ್ನ ಕೈಗೊಳ್ತೇವೆ ಅಂತಕ್ಕಂಥದ್ದು ಇಲ್ಲಿನ ಮುಖಂಡರು ಸೇರಿ ಇವತ್ತು ತಹಶೀಲ್ದಾರ್ಗೆ ಮನವಿ ಪತ್ರವನ್ನು ಕೊಟ್ಟಿದ್ದಾರೆ. ಅವರು ಈಗ ನಮ್ಮ ಜೊತೆ ಇದ್ದಾರೆ. ಅವರನ್ನ ಮಾತಾಡ್ಸುವಂತ ಕೆಲಸ ನಾನು ಮಾಡ್ತೇನೆ, ಬನ್ನಿ. ಈಗ ಈಗ ತಾವು ತಹಶೀಲ್ದಾರ್ ಕಚೇರಿ ಕಚೇರಿಯಲ್ಲಿ ಬಂದು ತಹಶೀಲ್ದಾರ್ ಅವರಿಗೆ ಕೇಳಿದ್ರಿ, ಅವ್ರು ಏನಂತ ಹೇಳಿದ್ರು?
ಆ, ನಮ್ಮ ನಮ್ಮ ಆದಿಜಾಂಬವ ಮಹಾಸಭಾದ ಅಧ್ಯಕ್ಷರಾಗಿರ್ತಕ್ಕಂಥ ನಿಂಗಪ್ಪ ಅವರ ನೇತೃತ್ವದಲ್ಲಿ ನಾವೆಲ್ಲ ದಲಿತ ಸ ದಲಿತ ಪರ ಸಂಘಟನೆಗಳು, ಆ, ಆಮೇಲೆ ಇನ್ನು ಉಳಿದಿರ್ತಕ್ಕಂಥ ಎಲ್ಲ ಅಷ್ಟು ಮಂದಿ ಆ, ಪ್ರಗತಿಪರ ಚಿಂತಕರು ಹಾಗೂ ಇಲ್ಲಿ ನಮ್ಮ ತಾಲೂಕು ಮಟ್ಟದಲ್ಲಿರ್ತಕ್ಕಂಥ ಇಪ್ಪತ್ನಾಲ್ಕು ಸಂಘಟನೆಗಾರರು, ಎಲ್ಲ ಸಮಾಜದ ಅಧ್ಯಕ್ಷರುಗಳು ಒಂದು ಮನವಿ ಪತ್ರವನ್ನು ಈ ಹಿಂದೆ ಪುರಸಭೆ ಮುಖಾಂತರ, ತಹಶೀಲ್ದಾರ್ ಆಡಳಿತ ಮುಖಾಂತರ ನಾವು ಆ, ಅಂಬೇಡ್ಕರ್ ಸರ್ಕಲ್ ವೃತ್ತ ಆಗಬೇಕು ಅಂತ ಅನ್ನೋದನ್ನ ಆ ಮನವಿಯನ್ನು ಕೊಟ್ಟಿದ್ದೀವಿ. ಅದು ಆ, ವಿಳಂಬವಾಗಿರೋದ್ರಿಂದ ಅದನ್ನು ಶೀಘ್ರನೇ ಕಾಮಗಾರಿ ಕೈಗೊಳ್ಳಬೇಕು. ಇಲ್ಲಾಂದರೆ ನಮ್ಮ ಒಂದು ನಾವೇ ಮನೆ ಮನೆಗೆ ಅಂಬೇಡ್ಕರ್ ಸರ್ಕಲ್ಲು ಬಗ್ಗೆ ಮಾಡತಕ್ಕಂಥ ಒಂದು ನಾವು ಚಂದ ಎತ್ತಿಕೊಂಡು ಮಾಡಬೇಕಾಗ್ತತೆ ಅಂತೇಳಿ ನಾವು ಮಾನ್ಯ ತಹಶೀಲ್ದಾರ್ ಅನಿಲ್ ಕುಮಾರ್ ಸರ್ ಅವರಿಗೆ ಒಂದು ಮನವಿ ಪತ್ರವನ್ನು ಕೊಟ್ಟಿದ್ದೀವಿ. ಅದ್ರ ಜೊತೆಗೆ ಈಗ ಎಲ್ಲ ನಮ್ಮ ದಲಿತ ಮುಖಂಡರುಗಳು ನಾವೆಲ್ಲರೂ ಸೇರಿ ಈ ಹಿಂದೆ ಆಗಲೇ ಡಿ ಸಿ ಅವರಿಗೆ ಮನವಿ ಪತ್ರವನ್ನು ಕೊಟ್ಟಿದ್ದೀವಿ. ಅದ್ರ ಜೊತೆಗೆ ಈ ಈಗೂ ಮತ್ತೆ ಅಗೇನ್ ಇನ್ನೊಂದು ಇನ್ನೊಂದು ಸೆಕೆಂಡ್ ಬಾರಿ ಕೂಡ ಡಿ ಸಿ ಈಗ ಬಳ್ಳಾರಿಗೆ ಹೋಗಿ ಡಿ ಸಿ ಅವರಿಗೆ ಇನ್ನೊಂದು ಮನವಿ ಪತ್ರವನ್ನು ಕೊಡುತ್ತೇವೆ.
ಈಗ ಸಹಜವಾಗಿ ನಾವು ಎಲ್ಲ ಎಲ್ಲ ತಾಲೂಕಲ್ಲಿ ಎಲ್ಲ ಜಿಲ್ಲೆಗಳಿಗೆ ನೋಡಿದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿ ನಿರ್ಮಾಣ ಮಾಡ್ತಕ್ಕಂಥ ಕಾರ್ಯ ನಡೆದಿದೆ. ಸಂಡೂರಲ್ಲಿ ಯಾಕೆ ಲೇಟ್ ಆಗುತ್ತದೆ ಅಂತಕ್ಕಂಥದ್ದು ನಾನು
ಅಲ್ಲ, ಅದು ಮ ಈಗ ಕಾನೂನು ತೊಡಕುಗಳು ಇರ್ಬೋದು, ಈಗ ಎನ್ ಎಚ್ ಹೈವೇ ಇರ್ಬೋದು, ಈಗ ಅಲ್ಲಿ ಪುರಸಭೆ ವ್ಯಾಪ್ತಿಗೆ ಬರ್ತಕ್ಕಂಥದ್ದು, ಪಿ ಡಬ್ಲ್ಯೂ ಡಿಗೆ ಬರ್ತಕ್ಕಂಥದ್ದು ಕೆಲವೊಂದು ಅಡಚಣೆಗಳು ಇರ್ತವೆ. ಈಗ ಕೆಲವೊಂದು ಈಗ ಮಹಾನುಭಾವ ಆತ ನ್ಯಾಷನಲ್ ವ್ಯಕ್ತಿ ನ್ಯಾಷನಲ್ ವ್ಯಕ್ತಿ ಇದು ಕೆಲವೊಂದು ನಮಗೆ ಅವಮಾನ ಅವಮಾನ ರೀತಿ ಆಗಬಾರ್ದು ಅಂತ ಹೇಳ್ಬಿಟ್ಟು ಏನೋ ಒಂಚೂರು ಆಡಳಿತ ವತಿಯಿಂದ ಭಾಳ ತೀಕ್ಷ್ಣವಾಗಿ ಪರೋಕ್ಷವಾಗಿ ಭಾಳ ನೀಟಾಗಿ ಮಾಡೋಣ ಅನ್ನೋದು ಒಂದು ಅಭಿಪ್ರಾಯ ಇರ್ಬೋದು. ಆ ಕಾನೂನು ತೊಡಕುಗಳನ್ನು ಸರಿ ಮಾಡಿಕೊಂಡು ಅದನ್ನು ಮಾಡೋ ಥರ ಅನ್ನೋದು ಒಂದು ಸ್ಪಷ್ಟವಾಗಿ ನಮಗೆ ನಿಲುವು ಕಾಣಕಚ್ಚೈತೆ, ಮಾಡ್ತಾರಂತ ಅನ್ನೋದು ನನ್ನ ಅಭಿಪ್ರಾಯ.
ಈ ಸತಿ ಹತ್ತನೇ ತಾರೀಕು ಒಳಗೆ ಅಧಿಕಾರಿಗಳ ಕಡೆಯಿಂದ ಯಾವುದೇ ರೀತಿ ನಿರ್ದೇಶನ ಬರಲಿಲ್ಲ ಅಂದ್ರೆ ತಾವು ಏನ್ ಮಾಡಕ್ ಸಿದ್ಧ ಇದ್ದೀರಿ?
ಇಲ್ಲ, ನಮ್ಮ ಹಿರಿಯರಿದ್ದಾರೆ, ಆದಿಜಾಂಬ ಸಮಾಜದ ಅಧ್ಯಕ್ಷರಿದ್ದಾರೆ, ಪ್ರಗತಿಪರ ಚಿಂತಕರಿದ್ದಾರೆ, ಭಾಳಷ್ಟು ನಮ್ಮ ಸಮಾಜದ ಹಿರಿಯರಿದ್ದಾರೆ, ಗಣ್ಯಮಾನ್ಯರಿದ್ದಾರೆ. ಅವ್ರ ಜೊತೆಗೆ ಮತ್ತೆ ಒಂದು ರೀತಿಯಿಂದ ಸಮಾಲೋಚನಾ ಸಭೆ ನಡೆಸಿ ನಾವೇನು ತೀರ್ಮಾನ ಕೈಗೊಳ್ಳಬೇಕೋ ಅದ್ರ ಜೊತೆಗೆ ನಾವು ತೀರ್ಮಾನ ಕೈಗೊಳ್ತೀವಿ ಅಂತ ಹೇಳ್ತೀನಿ. ಧನ್ಯವಾದಗಳು.
ಈ ಹಿಂದೆ ಎಲ್ಲಾ ಸಂಘಟನೆಯನ್ನ ಕಟ್ಕೊಂಡು ಬಾ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿ ನಿರ್ಮಾಣ ಆಗ್ಬೇಕಂತದ್ದು ಹೋರಾಟ ಮಾಡಿದ್ರು. ಆ ಇಲ್ಲಿವರೆಗೂ ಜಾರಿಯಲ್ಲಿ ಬರ್ಲಿಲ್ಲ.
ಅದೇ ನಮಗೂ ಕೂಡ ನೋವಿನ ಸಂಗತಿ ಇದು. ಕಾರಣ ಏನು ಅಂದರೆ, ನಮ್ಮ ಎಲ್ ಎಸ್ ಶಿವಕುಮಾರ್ ಹೇಳ್ದಂಗೆನೆ ಅಲ್ಲಿ ಸಡನ್ನಾಗಿ ಸರ್ಕಲ್ ಮಾಡಿಬಿಟ್ರೆ ಏನಾದ್ರೂ ಸಾರ್ವಜನಿಕವಾಗಿ ಡಿವೈಡಿಂಗ್ ರಸ್ತೆ ಕಾಲ ಅಗಲೀಕರಣ ಆದಾಗ ಏನಾದ್ರೂ ಸಾರ್ವಜನಿಕವಾಗಿ ರಾತ್ರಿ ಟ್ರಾಫಿಕ್ ಆಗೋದು, ಇಲ್ಲ ಸರ್ಕಲ್ಗೆ ಏನಾದರೂ ಟಚ್ ಆಗೋದು, ಹಂಗೆ ಆಗ್ಬೋದು ಅಂತೇಳಿ ಮಾನ್ಯ ನಮ್ಮ ಲೋಕಸಭಾ ಸದಸ್ಯರಾಗಿರ್ತಕ್ಕಂಥ ತುಕಾರಾಮ್ ಸರ್ ಅವರು ಅಲ್ಲಿ ಬಂದು ಒಂದು ಮೆಜರ್ಮೆಂಟ್ ಮಾಡಿ ದೊಡ್ಡದಾಗಿ ಬೃಹತ್ಮಕವಾಗಿ ಮಾಡನ್ರಿ, ಅವಸರ ಬೀಳಬಾಡ್ರಿ, ಎಲ್ಲಾದರೂ ಒಂದು ಒಂದು ವ್ಯವಸ್ಥಿತವಾಗಿ ಬೇರೆ ಬೇರೆ ರಾಜ್ಯಗಳಲ್ಲಿ ಇರ್ತಕ್ಕಂಥದ್ದನ್ನು ಆ ಮಟ್ಟಿನಾಗ ಮಾಡೋಣ ಅಂತ ಹೇಳ್ತಕ್ಕಂಥದ್ದನ್ನು ಹೇಳಿದ್ರಿಂದ ನಾವು ಇರಲಿ ಅಂತೇಳಿ ನೋಡಿದ್ವಿ. ಬಟ್ ಅದು ಕಾರಣಾಂತರಗಳಿಂದ ನೆನೆಗುದಿಗೆ ಬಿತ್ತು. ಸುಮಾರು ಒಂದೂವರೆ ವರ್ಷ ಆಯಿತು ಅವ್ರು ಹೇಳಿದ್ದು ಒಂದು ಇದಕ್ಕೆ. ಅದಕ್ಕೆ ಮತ್ತೆ ಒಂದು ನಾವು ನಮ್ಮ ಸಮಾಜದ ವತಿಯಿಂದ ಕೇವಲ ಯಾವುದೋ ಒಂದು ಸಂಘಟನೆ ವತಿಯಿಂದ ಮಾಡಬಾರ್ದು ಅಂತೇಳಿ ಆದಿಜಾಂಬವ ಅಖಿಲ ಕರ್ನಾಟಕ ಆದಿಜಾಂಬವ ಮಹಾಸಭಾ ಸಂಡೂರು ವತಿಯಿಂದ ಅದರಲ್ಲಿ ಬರ್ತಕ್ಕಂಥ ಎಲ್ಲ ಮಾದಿಗ ಮತ್ತು ದಲಿತ ಪರ ಸಂಘಟನೆಗಳು, ಅಂಬೇಡ್ಕರ್ ಅನುಯಾಯಿಗಳು ಸೇರ್ಕೊಂಡು ಈ ಹಿಂದೆ ಅಲ್ಲೇ ಸಭೆ ಮಾಡಿದ್ವಿ. ಮತ್ತು ಈಗ ಆಲ್ರೆಡಿ ನಾವು ಗಡುವು ಕೊಟ್ಟಿವಿ, ಹತ್ತನೇ ತಾರೀಕಿನೊಳಗಾಗಿ ನಮಗೆ ನೀಲಿ ನಕ್ಷೆ ಮಾಡಬೇಕು. ಹತ್ತನೇ ತಾರೀಕಿಗೆ ಏನು ಸರ್ಕಲ್ ನಿರ್ಮಾಣ ಮಾಡೋದು ಮಾಡ್ರಂತ ಹೇಳಿಲ್ಲ. ಅಟ್ಲೀಸ್ಟ್ ನಮಗೆ ಒಂದು ಎಲ್ಲೋ ಒಂದು ಕಡೆಗೆ ಸಿಗ್ನಲ್ ಸಿಕ್ಕರೆ ನಾವು ಕೈ ಜೋಡಿಸ್ತೀವಿ, ಸರ್ಕಾರ ಇರ್ತೈತೆ, ನಿಮ್ಮಂಥ ಪತ್ರಕರ್ತರು ಮತ್ತು ಸಂಘಟನೆಯವರು ನಮ್ಮ ಜೊತೆಗೆ ಇರ್ತೀರಿ. ಒಂದು ವೇಳೆ ಆಗಿಲ್ಲ ಅಂತಂದರೆ ನಾವು ಮತ್ತೆ ಈ ರೀ ಈಗ ನಮ್ಮ ಶಿವಕುಮಾರ್ ಹೇಳ್ದಂಗೆ ಇನ್ನೂ ಒಂದು ಸಭೆ ಮಾಡ್ತೀವಿ. ಸುಮಾರು ಇವತ್ತೈದು ತಾರೀಕು, ಇನ್ನು ಐದು ದಿನ ಐತೆ. ಆಗಿಲ್ಲ ಅಂತಂದರೆ ಇವಾಗ ಬಾಬಾ ಸಾಹೇಬ್ರಿಗೆ ಬ್ಯಾಡ ಅಂತ ಅಂಬಾರು ಯಾರೂ ಇಲ್ಲ. ಸುಮ್ಮನೆ ಇವ್ರೇಟ್ಗೆ ಇವ್ರು ಅದು ಇದು ಅನ್ಕಂತ ಟೆಕ್ನಿಕಲ್ ಪ್ರಾಬ್ಲಮ್ಮು ಹಂಗೆ ಅನ್ಕಂತ ಹೋದರೆ ಎಲ್ರಿಗೂ ಅರ್ಥ ಆಗ್ತದೆ ಯಾರು ಏನು ಮಾಡ್ತಾಯಿದಾರೆ ಅಂತೇಳಿ. ನಾವು ಯಾರು ವಿರುದ್ಧನಲ್ಲ, ಯಾರ ಒಂದು ಅಪಪ್ರಚಾರ ಮಾಡ್ತಕ್ಕಂಥ ವ್ಯವಸ್ಥೆ ಒಳಗಡೆ ಇಲ್ಲ. ಎಲ್ಲರೂ ನಿಮ್ಮಂಥವ್ರನ್ನೆಲ್ಲ ಕಟ್ಕೊಂಡು ಒಂದು ಶಕ್ತಿಗೆ ಅನುಸಾರವಾಗಿ ಮಾಡ್ಕೊಂಡು ಯಾವ ಒಂದು ಅಹಿತಕರವಾದ ಘಟನೆ ಮಾಡ್ದಂಗೆ ಸರ್ಕಲ್ ಮಾಡೋದಂತೂ ಶತಸಿದ್ಧ. ನೀವೆಲ್ಲರೂ ಬೆಂಬಲಿರಲ್ಲ ಅಂತೇಳಿ ನನ್ನ ಮಾತುಗಳು ಮುಗಿಸ್ತಾ ಇದ್ದೀನಿ.
ಇದ್ದೀರಿ. ಈಗ ನಿಮ್ಮ ಮುಖಂಡರು ಹೇಳಿದಂತೆ ನಮ್ಮ ಶಾಸಕರಿಗೆ ಮತ್ತೆ ಎಂ ಪಿ ಗಮನಕ್ಕೆ ಏನಾದರೂ ಈ ರೀತಿ ನಾವು ಮಾಡ್ತೀವಿ ಅನ್ನೋದನ್ನ ಏನಾದರೂ ಗಮನಕ್ಕೆ ತಂದಿದ್ದೀರಾ?
ಈ ಹಿಂದೆ ಎಂ ಪಿ ಅವರು ಎಮ್ ಎಲ್ ಎ ಇದ್ದಾಗ ಸೊ ನಾನೇ ಇದನ್ನು ಉದ್ಘಾಟನೆ ನಾನೇ ಮಾಡ್ತೀನಿ, ನಾನೇ ವಿಜೃಂಭಣೆಯಿಂದ ಒಂದು ಅಂಬೇಡ್ಕರ್ ಒಂದು ಸ್ಫೂರ್ತಿಯನ್ನು ಇಟ್ಬಿಟ್ಟು ದೊಡ್ಡ ಸರ್ಕಲ್ ಆಗಿ ನಾನು ಮಾಡ್ತೀನಿ ಅಂತ ಅವರು ಘಂಟಾಘೋಷವಾಗಿ ಅವರು ಎಲ್ಲ ಸಭೆಗಳಲ್ಲಿ ಹೇಳಿದ್ದಾರೆ. ಸೊ ಕಾರಣಾಂತರಗಳಿಂದ ಈಗ ಅವರು ಎಂ ಪಿ ಆಗಿದ್ದಾರೆ. ಈಗ ಅವರ ಧರ್ಮಪತ್ನಿ ಅನ್ನಪೂರ್ಣ ತುಕಾರಾಮ್ ಮೇಡಮ್ ಅವರು ಈಗ ಎಮ್ ಎಲ್ ಎ ಇದ್ದಾರೆ. ಮೇಡಮ್ ಅವ್ರ ಗಮನದಲ್ಲಿ ಇಲ್ಲ, ಆದರೂ ಕೂಡ ಎಂ ಪಿ ಅವ್ರ ಗಮನದಲ್ಲಿ ಇದೆ. ಬಟ್ ಅವ್ರು ಮಾಡ್ತಾರಂತಕ್ಕಂಥದ್ದು ಇದೆ. ಬಟ್ ಯಾಕೆ ತೊಂದರೆ ಆಯಿತು ಗೊತ್ತಿಲ್ಲ. ಮೊನ್ನೆ ಒಂದು ಚುನಾವಣೆ ಬಂದು ಹಂಗಾಗಿ ಮುಂದೆ ಮುಂದೆ ಹೋಯ್ತು. ಸೊ ಎಲ್ಲರೂ ಈಗ ಮೊನ್ನೆ ಸಂತೋಷ್ ಲಾಡ್ ಅವರು ಕೂಡ ಅಲ್ಲಿ ಪೂಜೆ ಮಾಡಿದ್ದಾರೆ. ಸೊ ಎಂ ಪಿ ಅವರು ಕೂಡ ಪೂಜೆ ಮಾಡಿದ್ದಾರೆ. ಒಂದು ಬೋರ್ಡ್ ಇತ್ತು, ಈಗ ಅದನ್ನೆಲ್ಲ ತೆಗೆದ್ಬಿಟ್ಟು ಒಂದು ಸರ್ಕಲ್ ಮಾಡೋಣ ಅಂತ ಹೇಳಿದ್ದೀವಿ. ಸೊ ಹಂಗಾಗಿ ಹತ್ತನೇ ತಾರೀಕಿನವರೆಗೆ ಅವರಿಗೆ ಸಮಯ ಹೇಳಿದ್ದೀವಿ. ಹತ್ತನೇ ತಾರೀಕಿನ ನಂತರ ಅವರೇನಾದರೂ ಇದ್ರ ಬಗ್ಗೆ ಕ್ರಮ ತಗೊಂಡಿಲ್ಲ ಅಂದರೆ ಸಮಾಜನೇ ಮತ್ತು ಸಮಾಜದ ಜೊತೆಗೆ ಎಲ್ಲ ಸಂಘ ಸಂಸ್ಥೆಗಳು ಎಲ್ಲರೂ ಸೇರಿಬಿಟ್ಟು ನಾವೇ ಒಂದು ಸರ್ಕಲ್ ಟೈಪ್ ಮಾಡಿಬಿಟ್ಟು ಕಾಮಗಾರಿಯನ್ನು ಸ್ಟಾರ್ಟ್ ಮಾಡೋಣ ಅಂತಕ್ಕಂಥ ಇದ್ದಾರೆ. ಸೊ ಹಂಗಾಗಿ ಮಾಡಿದಾಗ ಸರ್ಕಾರ ಮುತುವರ್ಜಿ ತಗೊಂಡಿಲ್ಲ ಅಂತಾರೆ ಒಂದೇ ಕಾರಣಕ್ಕೋಸ್ಕರ ಎಲ್ಲರೂ ಮತ್ತೆ ಮನವಿ ಪತ್ರವನ್ನು ರೆಡಿ ಮಾಡ್ಕೊಂಡು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಕೊಟ್ಟು, ಮಾನ್ಯ ಶಾಸಕರಿಗೆ ಗಮನಕ್ಕೆ ಇಲ್ಲ, ಇದು ಶಾಸಕರ ಗಮನಕ್ಕೆ ಕೂಡ ತರೋಣ ಅಂತ ನಾನು ಬಯಸ್ತಾ ಇದ್ದೀನಿ. ಯಾಕಂದರೆ ಎಂ ಪಿ ಅವ್ರಿಗೆ ಗೊತ್ತಿದೆ. ಸೊ ಹಂಗಾಗಿ ಇಲ್ಲಿರ್ತಕ್ಕಂಥ ಸ್ಥಳೀಯ ಶಾಸಕರನ್ನು ಮುಂದಿಟ್ಕೊಂಡೆ ನಾವೆಲ್ಲ ಮಾಡ್ಬೇಕಿಲ್ಲ ಅಂತಲ್ಲ. ಸೊ ಅವ್ರ ಗಮನಕ್ಕೆ ತಗೊಂಡ್ಬಿಟ್ಟು ಇವತ್ತು ತಿಳಿಸ್ಬಿಟ್ಟು ಮೇಡಮ್ ಅವ್ರಿಗೆ ಮುಂದಿಂದು ನಾವು ಮಾನ್ಯ ಜಿಲ್ಲಾಧಿಕಾರಿಗೆ ಜಿಲ್ಲಾಧಿಕಾರಿಗಳಿಗೆ ಅವರಿಗೆ ಕೊಟ್ಬಿಟ್ಟು ಇದು ಎಲ್ಲ ಥರವಾಗಿದೆ, ಎಲ್ಲ ಆಗಿದೆ, ಮತ್ತು ಇನ್ನೇನು ಮುಂದೇನಿದು ಫಿಕ್ಸೇ ಅಲ್ಲಿ ಸರ್ಕಲ್ ಅಂತ ಆಗೋದಂತೂ ಸತ್ಯ. ಸೊ ಹಂಗಾಗಿಬಿಟ್ಟು ಈಗ ನಾವೆಲ್ಲರೂ ಅಲ್ಲಿಗೆ ಹೊಂಟಿದ್ದೀವಿ.
ಈ ಹಿಂದೆ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ತಮ್ಮ ಮುಖಂಡರು ಎಲ್ಲ ಸಮಾಜದವರು ಕೊಟ್ಟಿದ್ದಾರೆ. ಈ ಹಿಂದೆ ಸುಮಾರು ಎರಡು ಮೂರು ವರ್ಷ ಆಗಿದೆ ಅಂತ ಹೇಳ್ತಾ ಇದ್ರಿ, ಮತ್ತೆ ಯಾಕೆ ಅದ್ರ ಬಗ್ಗೆ ಮುತುವರ್ಜಿ ವಹಿಸಿಲ್ಲ ಅಂತ?
ಈಗ ತಾಂತ್ರಿಕ ದೋಷ ಅಂತಾರಲ್ಲ, ಈಗ ರಸ್ತೆ ಅಗಲೀಕರಣ, ರಸ್ತೆ ಚಿಕ್ಕದಿತ್ತು. ಇನ್ನು ಕುಮಾರಸ್ವಾಮಿ ರಸ್ತೆ ಇನ್ನೂ ಸ್ವಲ್ಪ ಅಗಲವಾದ್ರಿಗಿನ್ನ ಮಾಡ್ತಕ್ಕಂಥ ಸ್ಥಳ ನಿಗದಿ ಯಾವ ಥರ ಮಾಡೋಣ ಅಂತಕ್ಕಂಥ ಟೆಕ್ನಿಕಲ್ ಪ್ರಾಬ್ಲಮ್ನಿಂದ ಅದು ಸ್ವಲ್ಪ ವಿಳಂಬ ಆಗಿದೆ ಅಂತ ನಾನು ಅನ್ಕೊಳ್ತೀನಿ. ಬಟ್ ನಾನು ಅನ್ಕೊಳ್ತೀನಿ ಅಂದರೂ ಕೂಡ ನಮ್ಮ ಸಮಾಜ ಮತ್ತು ಸಮಾಜದ ಯುವಕರು ಮತ್ತು ಎಲ್ಲ ಸಂಘ ಸಂಸ್ಥೆಯವರು ಆಕ್ರೋಶಕ್ಕೆ ಒಳಪಟ್ಟು ನಾವು ಹತ್ತನೇ ತಾರೀಕು ನೋಡಿ ಹನ್ನೊಂದನೇ ತಾರೀಕು ನಾವು ಮಾಡೇ ಬಿಡೋಣ ಎಲ್ಲಾಗಲಿ ಅನ್ನೋ ನಿರ್ಧಾರ ಆಕತೆ. ಸೊ ಹಂಗೆ ಆಗಬಾರ್ದು ಅನ್ನೋ ಒಂದೇ ಕಾರಣಕ್ಕೋಸ್ಕರ ಎಲ್ಲ ಮುಖಂಡರೆಲ್ಲ ಸೇರಿಬಿಟ್ಟು ಮಾನ್ಯ ತಹಸೀಲ್ದಾರ್, ಮಾನ್ಯ ಜಿಲ್ಲಾಧಿಕಾರಿಗಳನ್ನು ಕಂಡುಬಿಟ್ಟು ನಾವು ಹನ್ನೊಂದನೇ ತಾರೀಕಿಗೆ ನಾವು ಎಲ್ಲಾದ್ರೂ ಮಾಡೇ ಮಾಡ್ತೀವಿ, ಅಲ್ಲಿ ಮಾತ್ರ ಬಿಡಲ್ಲ ಅಂತ ಹೇಳ್ತಾ ಇದ್ದೀವಿ.